Ja, dit is die regte ding. Ja, dit is die regte ding. எடுத்து செடி வெலை செடி கொண்டு முடி நம்ம ப்ளீஸ் தேவையா கர்நாடகத்தோரு காவ்யா காவ்யா என்ஆர் காவ்யா விஆர் காவ்யா ஜி கர்நாடக கர்நாடக இத பாரம் இல்ல நீர் దర్శனை ஏரோ ஆல்ரவுண்ட் சர் முதலில் இந்த கொளை முதலில் நம்ம இந்த ಒಂದು ಪ್ರೀತಿಯ ಸರ್ಕಾರ ನಮ್ಮ ಮಾಜಿ ಸಾಹೇಬಿಗೂ ಕೂಡ ನಡೀತಾ ಇದೆ ಒಂದು ಸುಧಾಕರ್ ಸಾಹೇಬರಿಗೆ ತುಂಬಾ ಧನ್ಯವಾದಗಳನ್ನ ಸರ್ ತುಂಬಾ ತುಂಬಾ ಧನ್ಯವಾದಗಳು ಪ್ರತಿ ವರ್ಲ್ಡ್ ಕಪ್ಗೆ ನಮ್ಮ ಸರ್ಕಾರ ಕರ್ನಾಟಕ ಸರ್ಕಾರ ನನ್ನ ನಾಯಕಿಯಾದಂತಹ ದೀಪಿಕಾ ಟಿಸಿ ಅವರು ಗಂಗಾ ಕದಂಬಾ ಕದಂಬಾ ಕದಂಬರು ಹಾಗೇನೆ టగిరి ఆటగార్ అనుకుమారి సన్మాన జమునాడు ధిన ఆటగార్తి జమున రణి తుడు పూర్తి అయితే అది నిర్చి జమున రణి తుడు కూడా సన్మాన జమునా తుడు ನಂತರ ತಂಡದ ಓಪನಿಂಗ್ ಬ್ಯಾಟರ್ ಆದಂತಹ ಠಾಕೂರ್ ಓಪನಿಂಗ್ ಓಪನಿಂಗ್ ಅನೇಕ ರೀತಿಯ ಸನ್ಮಾನ ಜಮ್ಮು ಇಂದ ಹಾಗೆ ಮುಂದೆ ಫೈನಲ್ಸ್ ಅಲ್ಲಿ ಅತ್ಯಂತ ಮುಖ್ಯವಾದಂತಹ ಒಂದು ರಚಾತ್ಯವಾಗಿ ಒಂದು ಸನ್ಮಾನ

ಮಧ್ಯಪ್ರದೇಶ ಆಟಗಾರ್ತಿ ಅಥವಾ ಇಂಡಿಯಾದ ಸಿಂಣಿಯರ ನಾಯಕದಲ್ಲಿರುವಂತಹ ಸುಷ್ಮಾ ಹಾಗೆ ಮುಂದೆ ಇನ್ನೊಬ್ಬ ಬಿ ಒನ್ ಆದಂತಹ ಕರುಣಾ ಅವರು ಕರುಣಾ ಕುಮಾರಿ ಅವರು ಕೂಡ ಆಟಗಾರ್ತಿ ನಮ್ಮ ಭಾರತಕ್ಕೆ ಸೇರ್ಕೊಂಡಿದ್ದಾರೆ ಹಾಗೆ ಒರಿಸಾದಿಂದ ಜಮುನಾ ರಾಣಿ ತುಳುವರು ತಗೊಂಡಿದ್ದ ತಕ್ಷಣ ಈಗ ಬಸಂತಿ ಹನ್ಸ್ದ ಫೈನಲ್ಸ್ ಅಲ್ಲಿ ಒಳ್ಳೆ ಪಾರ್ಟ್ನರ್ಶಿಪ್ ಒಳ್ಳೆ ಪಾರ್ಟ್ನರ್ಶಿಪ್ ಮುಖಾಂತರ ಫೈನಲ್ಸ್ ನ ಗೆಲ್ಸಿದ್ರು ಚೇಂಜ್ ಮಾಡ್ತಾ ಬಸಂತಿ ಹನ್ಸ್ ಹಾಗೆ

ಹಾಗೆ ತಂಡದ ಫಿಸಿಯೋ ಸಿದ್ದರಾಮಯ್ಯ ಸರ್ ಇವರು ಹೇಗೆ ಅಂದ್ರೆ ನಮ್ಮ ಭಾರತದ ತಂಡ ಮಾತ್ರ ಅಲ್ಲ ಬೇರೆ ತಂಡದ ಆಟಗಾರಿಕರು ಗಾಯಗೊಂಡ್ರು ಅವ್ರೂ ಕೂಡ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರೆ ಇಡೀ ತಂಡಕ್ಕೆ ದೊಡ್ಡ ಅಕ್ಕನಾಗಿ ಮುನ್ನಡೆಸ್ಕೊಂಡಂತಹ ತಂಡದ ಮ್ಯಾನೇಜರ್ ಶಿಖಾ ಶೆಟ್ಟಿ ಅವರು ಹಾಗೂ ಆಡ್ತಾ ಇರುವಂತಹ ಕಾವ್ಯೂ ಕೂಡ ಒಂದು

ಇಡೀ ತಂಡ ಎಲ್ಲೆಲ್ಲಿ ನೆಲೆ ಉಳಿಸ್ಬೇಕು ಎಲ್ಲೆಲ್ಲಿ ಗಾಡಿ ಓಡಿಸಬೇಕು ಎಲ್ಲೆಲ್ಲಿ ಸೇಫ್ಟಿ ಕೊಡಬೇಕು ಅಂತ ನಮ್ಮ ದೀಪಕರು ಅದನ್ನ ತುಂಬಾ ಚೆನ್ನಾಗಿ ಬೆಳವಿಸ್ಬೇಕು ಹಾಗೂ

ಆಲ್ರೆಡಿ ಮೂರು ಲಕ್ಷ ರೂಪಾಯಿಗಳನ್ನು ಕೊಡೋದು ಬೇರೆ ಆಟಗಾರರಿಗೆ ಬೇರೆ ಬೇರೆ ರಾಜ್ಯದಿಂದ ಬಂದಿದ್ದಾರಲ್ಲ ಟೀಮ್ ನವರಿಗೆ ಅವರೆಲ್ಲರಿಗೂ ಕೂಡ ಟೀಮ್ ಎಲ್ಲ ಟೀಮ್ನವ್ರಿಗೂ ನವರಿಗೆ ಎರಡು 2 ಲಕ್ಷ ರೂಪಾಯಿ. ಟೀಮ್ ನವರಿಗೆ 3 ಲಕ್ಷ ಬೇರೆವರಿಗೆ 2 ಲಕ್ಷ ನೋಡಿ ಟೂ 2 ಲಕ್ಷ ಫಾರ್ ಆಲ್ ದ 플레이ರ್ಸ್. मदर सर बट आ सर ओके थैंक यू सर ग्रेट सर मेरा एकैरे पनि लागबेडी प्रयासले गर्नुहुन्छ सर सबैजना नमस्कार